Ashlesha nakshatra is the most powerful nakshatra, ನಿಮಗೆ ಗೊತ್ತಿರಬೇಕು. ಆಶ್ಲೇಷ ಅಂದರೆ ಒಂದು ನಾ ಹಾವು, ಅಂದರೆ ಆ ಹಾವುಗಳ ರಾಜ ಕೂಡ. ಈ ಆಶ್ಲೇಷ ಬಲಿ ಪೂಜೆ ಅದು ಇದು ಎಲ್ಲ ಮಾಡ್ತಾ ಇರ್ತೀವಿ. ಸರ್ವೇ ಸಾಮಾನ್ಯಕ್ಕೆ ಇಲ್ಲಿ ಏನಾಗ್ತದೆ, ಚತುರ್ಥ ಭಾವದಲ್ಲಿರೋದ್ರಿಂದ ತಾಯಿಗೆ ಸಮಸ್ಯೆ, ಅಂದರೆ ಅತ್ತೆಗೆ ಸಮಸ್ಯೆ ಬರ್ತದೆ, ಅಥವಾ ಏನಾದರೂ ಹೆಚ್ಚು ಹೆಚ್ಚು ಕಡಿಮೆ ಆಗುತ್ತೆ, ಇವೆಲ್ಲ ನೋಡ್ತಾ ಇರ್ತೇವೆ. ಬಟ್ ಆಶ್ಲೇಷ ನಕ್ಷತ್ರಕ್ಕೆ ನಿಜವಾಗ್ಲೂ ದೋಷ ಇರ್ತಕ್ಕಂಥದ್ದು ಸೂರ್ಯನ ದೋಷ. ತಂದೆಯೊಟ್ಟಿಗಿನ ಸಂಬಂಧಗಳಲ್ಲಿ ಸ್ವಲ್ಪ ವಿಳಂಬತೆ ಆಗುತ್ತೆ, ತಂದೆಯ ಸಪೋರ್ಟ್ ಕಡಿಮೆ ಆಗ್ಬೋದು, ತಂದೆಯ ಪ್ರೀತಿಯಲ್ಲಿ ಕಡಿಮೆ ಆಗ್ಬೋದು, ತಂದೆಯೊಟ್ಟಿಗಿನ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು. ಇದು ನಕ್ಷತ್ರಕ್ಕೆ ಇರತಕ್ಕಂಥ ದೋಷ. ಸಾಧ್ಯವಾದರೆ ಈ ದೋಷ ಪರಿಹಾರಕ್ಕೋಸ್ಕರ ಭಾನುವಾರಗಳಂದು ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಸೂರ್ಯನಿಗೆ ಅಭಿಮುಖವಾಗಿ ಕೂತು ಓಂ ಭಾಸ್ಕರಾಯ ನಮಃ ಮಂತ್ರಗಳನ್ನು ಹೇಳಿ. ಸಾಧ್ಯವಾದರೆ ನಿಮ್ಮ ಬಲಗೈ ಉಂಗುರದ ಬೆರಳಿಗೆ ಒಂದು ನಾಗರ ಅಂದರೆ ಚಿ ಅಂದರೆ ಪಂಚಲೋಹದ್ದಾಗಿರ್ಬೋದು ಅಥವಾ ತಾಮ್ರದ್ದು, ಇಂಪಾರ್ಟೆಂಟ್ ತಾಮ್ರದಲ್ಲಿ ಮಾಡಿಸಿ ಒಂದು ನಾ ಹಾವಿನ ಒಂದು ಉಂಗುರವನ್ನು ಹಾಕ್ಕೊಳ್ತಕ್ಕಂಥದ್ದು ಮರಿಬೇಡಿ. ಖಂಡಿತವಾಗಿ ಜಾತಕವನ್ನು ಸರಿಯಾಗಿ ಪರಿಶೀಲನೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ashlesha nakshatra ಆಗಿರೋದ್ರಿಂದ ಈ ಸರಳ ಪರಿಹಾರ ಸೂರ್ಯನಿಗೆ ಅಭಿಮುಖವಾಗಿ ನಿಂತು ತಾವು ಮಂತ್ರಗಳನ್ನು ಹೇಳೋದ್ರಿಂದ ಆ ಒಂದು ಸಮಸ್ಯೆ ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.